ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ಇದು ಕೆಲವರಿಗೆ ಗೊತ್ತಾಗಿರ್ಬೋದು, ಕೆಲವರಿಗೆ ಗೊತ್ತಾಗಿರಲಿಕ್ಕಿಲ್ಲ. ಇದು ಸಂಸ್ಕೃತದಲ್ಲಿ ಉಸೀರ ಅಂತಾರೆ, ಹಿಂದಿಯಲ್ಲಿ ಖಸ್ ಅಂತಾರೆ, ತಮಿಳಲ್ಲಿ ಇಲಮಿ ಇಲಿಮಿ ಚಾವರ್, ಇಲಿಮಿ ಚಾಮವರ್ ಅಂತಾರೆ, ತೆಲುಗಲ್ಲಿ ವಿಡಾವಲಿ ವೇರು. ಗೊತ್ತಾಯಿತು ಅನಿಸುತ್ತೆ. ಲಾವಂಚ, ಇದಕ್ಕೆ ಲಾವಂಚ ಅಂತ ಹೇಳ್ತಾರೆ, ಲಾಮಂಚ ಅಂತಾರೆ. ಈ ಲಾವಂಚದ ಬೇರು ಪೊದೆ ಪೊದೆಯಾಗಿ ಗುಂಪು ಗುಂಪಾಗಿ ಬೆಳೆಯೋ ಹುಲ್ಲು. ಇದರ ಬೇರು ಸುಗಂಧಭರಿತವಾಗಿರುತ್ತೆ, ತುಂಬ ಪರಿಮಳವಾಗಿ ಪರಿಮಳಯುಕ್ತವಾಗಿರುತ್ತೆ. ಇದೇ ಲಾಮಂಚ ಬೇರು ಔಷಧ ಮತ್ತು ಸುಗಂಧ ದ್ರವ್ಯ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತಾರೆ. ಇದರಲ್ಲಿ ಆವಿಯಾಗುವಂಥ ಎಣ್ಣೆ ಇರುತ್ತೆ, ಇದರಲ್ಲಿ ಆವಿಯಾಗುವಂಥ ಎಣ್ಣೆ ಅಂಶ ಇರುತ್ತೆ. ಖಸ್ ಸುಗಂಧ ದ್ರವ್ಯ ಅಂತಲೇ ಬರುತ್ತೆ. ಈ ಲಾವಂಚದ ರಸ ಬಂದು ಕಹಿ ಸಿಹಿ ಅಂತ, ಕಹಿ ಅರ್ಧ ಕಹಿ ಅರ್ಧ ಸಿಹಿ, ಆದರೆ ತಂಪು, ಕಫವಾತಗಳಲ್ಲಿ ಉಪಯೋಗ ಆಗುತ್ತೆ. ಆಮೇಲೆ ಪಚನ ಶಕ್ತಿ ಇದೆ, ಇದಕ್ಕೆ ಬಲ ಇದೆ, ಬಲ ಕೊಡೋ ಅಂಥ ಒಂದು ಇದಿದೆ, ಪಚನ ಕ್ರಿಯೆ ಕೊಡುತ್ತೆ. ಹಾಗೆ ಮೆದುಳು ಹೃದಯಗಳಿಗೆ ಉತ್ತೇಜನಕಾರಿಯಾಗಿದೆ, ಮೆದುಳು ಹೃದಯಗಳಿಗೆ ಫಲಕಾರಿಯಾಗಿದೆ. ಹಾಗೆ ಮೂತ್ರವನ್ನು ಹೆಚ್ಚಿಸಿ ಮೂತ್ರದೋಷಗಳನ್ನು ನಿವಾರಿಸಲ್ಲಿ ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ ಈ ಲಾಮಂಚದ ಬೇರು. ಹಾಗೆ ಲಾಮಂಚದ ಬೇರು ಚತುರಾಂಶ ಕಷಾಯ ಮಾಡಿ ಸೇವಿಸ್ತಾ ಇದ್ದರೆ, ಅಂದರೆ ಚತುರಾಂಶ ಕಷಾಯ ಅಂದರೆ ನಾಲ್ಕು ಭಾಗ ನೀರು, ಆ ಒಂದು ಭಾಗವನ್ನು ನೀರನ್ನು ಕಾಲು ಭಾಗ ನೀರಿಗೆ ಇಂಗಿಸಿ ಇಂಗಿಸುವಂಥದ್ದು ಚತುರಾಂಶ ಕಷಾಯ ಅಂತ ಹೇಳ್ತಾರೆ. ಅಂದರೆ ಒಂದು ಲೋಟ ನೀರಿಟ್ಟರೆ ಅದ್ರ ಕಾಲು ಭಾಗ ಆಗಬೇಕು, ಕುದ್ದು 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 ಆ ಥರ ಆಗಿದ್ದಕ್ಕೆ ಚತುರಾಂಶ ಕಷಾಯ ಅಂತಾರೆ. ಆ ಥರ ಮಾಡಿ ಕುಡಿದ್ರೆ ಜ್ವರದ ತಾಪ, ಬಾಯಾರಿಕೆ ನಿವಾರಣೆಗಳಾಗ್ತವೆ. ಹಾಗೆ ಈ ನೀ ಈ ಕುಡಿಯೋ ನೀರಿಗೆ, ಇದು ಬೇಸಿಗೆ ಕಾಲದಲ್ಲಿ ಕುಡಿಯೋವಂಥ ನೀರಿಗೆ ಈ ಥರ ಕಟ್ ಮಾಡಿ ನೀವು ಒಂದು ಕೊಡ ನೀರು ಅಂತ ಇಟ್ಕೊಳ್ಳಿ, ಕೊಡನೋ ಒಂದು ಬಕೆಟು ಕುಡಿಯೋವಂಥ ನೀರಿಗೆ ಈ ಥರ ಮಡಚಿ ಹಾಕಿಬಿಡ್ಬೇಕು. ಅದಕ್ಕೆ ಹಾಕಿದರೆ ನೀರು ಶೋಧಿಸುವಂಥ ಕೆಲಸ, ನೀರು ಶುದ್ಧಿ ಮಾಡುವಂಥ ಕೆಲಸ, ನೀರು ನೀರು ಪರಿಮಳಯುಕ್ತವಾದಂಥ ಕೆಲಸ ಮಾಡುತ್ತೆ. ಈ ಥರ ನೋಡಿ ಇದನ್ನು ಮತ್ತು ಇದೇ ಥರ ಈ ಥರ ಫೋಲ್ಡ್ ಮಾಡಿ ನಾವೊಂದು ಹಾಲಲ್ಲಿ ಹಾಕಿ ತೇದಿ ನಾವು ಹಚ್ಚಿದರೆ ಚರ್ಮಕ್ಕೆ ಚರ್ಮ ರೋಗ ಕೂಡ ಸ ಕಡಿಮೆ ಆಗುತ್ತೆ. ಅಂದರೆ ಮೈ ಕಡಿತ, ತುರಿಕೆ ಏನಾದ್ರು ಇರುತ್ತಲ್ಲ, ಆ ಥರದಲ್ಲಿ ಹಾಲಲ್ಲಿ ತೇದ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಮೈಗೆ ಲೇಪನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ ಈ ಒಂದು ಲಾಮಂಚದ ಬೇರನ್ನು.
ಇದೇ ಲಾಮಂಚದ ಬೇರು ಹಾಗೆ ಒಂದು ಸ್ವಲ್ಪ ಒಂದು ಒಂದು ಅರ್ಧ ಒಂದು ಹತ್ತು ಹನ್ನೆರಡು ಕಡ್ಡಿ ಒಳಗಡೆ ಒಂದು ಹತ್ತು ಹನ್ನೆರಡು ಕಡ್ಡಿ ಥರ ಇಟ್ಕೊಂಡು ಕೊತ್ತಂಬರಿ ಬೀಜ ಒಂದು ಚಮಚ, ಹಿಪ್ಪಲಿ ಸಮ ಪ್ರಮಾಣದಲ್ಲಿ ನುಣ್ಣಗೆ ಚೂರ್ಣ ಮಾಡಿಕೊಂಡು ಅರ್ಧ ಚಮಚದಷ್ಟು ಚೂರ್ಣವನ್ನು ಬಿಸಿ ನೀರಲ್ಲಿ ಹಾಕಿ ಕುಡಿತಾ ಇದ್ದರೆ ಬಿಕ್ಕಳಿಕೆ ಕೂಡ ನಿಲ್ಲುತ್ತೆ. ತುಂಬ ಹೊತ್ತಿಂದ ಬಿಕ್ಕಳಿಕೆ ಬರ್ತಾ ಇರುತ್ತೆ, ಬಿಕ್ಕಳಿಕೆ ನಿಲ್ಲಲ್ಲ. ಕೆಲವರಿಗೆ ಬಿಕ್ಕಳಿಸಿ ಬಿಕ್ಕಳಿಸಿ ಎದೆಯೆಲ್ಲ ನೋವು ಬಂದುಬಿಟ್ಟಿರುತ್ತೆ, ಅದೊಂಥರ ಬಿಕ್ಕಳಿಕೆ ರೋಗ ಅಂತಿರುತ್ತೆ. ಅಂಥ ಟೈಮಲ್ಲಿ ಈ ಲಾಮಂಚದ ಕಷಾಯ ಮಾಡಿ ಕುಡಿಬೇಕಾಗುತ್ತೆ. ಅದೇ ಕುಡಿಯೋ ನೀರಿಗೆ ಇದನ್ನು ಹಾಕಿಟ್ಕೊಂಡ್ರೆ ನೀರಿನ ದೋಷ ಎಲ್ಲ ಬೇಸಿಗೆಯಲ್ಲಿ ತಂಪಾಗಿರುತ್ತೆ, ನೀರು ಕೂಡ ತಂಪಾಗಿರುತ್ತೆ, ನೀರಿನ ದೋಷಗಳೇನಾದ್ರು ಇದ್ದರೆ ಅದು ಕೂಡ ವಾಸಿಯಾಗುತ್ತೆ. ಹಾಗೆ ಈ ಲಾಮಂಚದ ಆ ಲಾಮಂಚದ ಬೇರನ್ನು ನೀರಲ್ಲಿ ಪೇಸ್ಟ್ ಆಗಿತ್ತು ಅರ್ಧ ಹಚ್ಚಿದರೆ ಅಮ್ಮ ದಡಾರ ಅಂತೀವಲ್ಲ, ದಡಾರ ಹಾಗೆ ಸರ್ಪಸುತ್ತುಗಳ ಉಪಶಮನಕ್ಕೂ ಕೂಡ ತುಂಬ ಉಪಕಾರ ಉಪಕಾರ ಆಗುತ್ತೆ, ತುಂಬ ಪರಿಣಾಮಕಾರಿಯಾಗಿ ವಾಸಿಯಾಗುತ್ತೆ. ಹಾಗೆ ಈ ಕ್ರಿಮಿಕೀಟಗಳು, ಜೇನುಹುಳು ಇತ್ಯಾದಿ ಕಡಿತದಿಂದ ಉಂಟಾಗುತ್ತಲ್ಲ ಉರಿ, ಎಲ್ಲೋ ಜೇನು ಕಡಿಯೋವಂಥದ್ದು, ಕ್ರಿಮಿಕೀಟಗಳು ಯಾವುದೇ ಕ್ರಿಮಿಕೀಟ, ಚೇಳು ಅಂಥವೆಲ್ಲ ಕಡ್ದಂಥದ್ದು ಉಂಟಾಗ ಉರಿಗೆ ಈ ವಿಷ ನಿವಾರಣೆಗೆ ಹೊಟ್ಟೆಗೆ ಲಾಮಂಚದ ಕಷಾಯನ ಕುಡಿದು ಮತ್ತು ಲಾಮಂಚದ ಪೇಸ್ಟಿಂದ ಅರೆದು ಆ ಕಚ್ಚಿರುವಂಥ ಜಾಗಕ್ಕೆ ಜಾಮ್ ಲಾಮಂಚದ ಬೇರಿಂದ ತೇದಿದಂಥ ಪೇಸ್ಟ್ ಕೂಡ ಹಚ್ಚಬೇಕು. ಹಾಗೆ ಲಾಮಂಚದ ಕುಶ್ ಕಷಾಯ ಕೂಡ ಹೊಟ್ಟೆಗೆ ಕುಡಿಬೇಕು. ಶೀಘ್ರವಾಗಿ ಪರಿಣಾಮಕಾರಿಯಾಗಿ ಪರಿಹಾರ ಹೊಂದುತ್ತೆ ಅದು. ಸ್ನೇಹಿತರೆ, ಲಾವಂಚದ ಬೇರಿಂದ ಅನೇಕ ಅನೇಕ ಉಪಯೋಗಗಳಿದ್ದಾವೆ. ಆ ಲಾವಂಚದ ಬೇರನ್ನು ಮ ಗಿಡ ಸಿಗುತ್ತೆ, ಅದು ತಂದು ಗಿಡ ನೆಟ್ಕೊಂಡ್ರು ಒಂದು ಕುಂಡದಲ್ಲಿ ಬೆಳೆಸ್ಕೋಬೋದು. ಇದು ಕೂಡ ಇವತ್ತಿನ ವಿಡಿಯೋ ನಿಮಗೆ ಇದರ ಮಾಹಿತಿ, ಲಾಮಂಚದ ಬೇರಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಲಾಮಂಚದ ಬೇರನ್ನು ಉಪಯೋಗಿಸಿ ನೋಡಿ, ನೀರಲ್ಲಿ ಹಾಕಿಟ್ಟು ಸ್ವಲ್ಪ ಒಂದೆರಡು ಗಂಟೆಯ ನಂತರ ಆ ನೀರು ಕುಡಿದು ನೋಡಿ, ಅದರ ಟೇಸ್ಟೇ ಬೇರೆ ಆಗಿರುತ್ತೆ. ನೀರಿನ ಟೇಸ್ಟು ಒಂಥರ ಪರಿಮಳಯುಕ್ತವಾದ ತಣ್ಣಗಿರುವಂಥ ನೀರು, ತುಂಬ ಕೋಲ್ಡಾಗಿ ಶುದ್ಧವಾದ ನೀರು ಸಿಗುತ್ತೆ. ಅದನ್ನು ನೀವು ಉಪಯೋಗಿಸಿ ನೋಡಿ ಸ್ನೇಹಿತರೆ. Okay, thank you sir, thank you ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, thank you, ಬಾಯ್, ನಮಸ್ತೆ.